ಸಿಡಿದರೆ ಸಿಂಹ ನೀನು, ಒಲಿದರೆ ಸ್ನೇಹ.
ಸರ್ ಸರ್ ನಮ್ಮ ಪೇಷಂಟ್ ರೀ.
ಪೇಷಂಟ್ ಕಂಡೀಷನ್ ಭಾಳ ಕ್ರಿಟಿಕಲ್ ಐತಿ, ಆಪರೇಷನ್ ಮಾಡ್ಬೇಕಾಕೈತಿ. ಒಂದ್ ಐದ್ ಲಕ್ಷ ರೂಪಾಯಿ ಅರೇಂಜ್ ಮಾಡ್ಬೇಕಾಕೈತಿ.
ಅಯ್ಯೋ ಡಾಕ್ಟರ್ ಸಾಹೇಬ್ರ, ಆಟೋ ಓಡಿಸಿ ಜೀವನ ಮಾಡೋರ್ರಿ ನಾವ. ಈಗ ಐದು ಲಕ್ಷ ರೂಪಾಯಿ ತಗೊಂಬ ಅಂದ್ರ ನಮ್ ಕಡೆ ಆಗುವಂತ ಮಾತಲ್ರಿ ಸರ್ ಇದು. ನಾವ ಜೀವನ ಪೂರ್ತಿ ದುಡಿದ್ರು ಐದ್ ಲಕ್ಷ ರೂಪಾಯಿ ದುಡಿಯಾಕ ಆಗುಲ್ರಿ. ಇಂಥ ಕಂಡೀಷನ್ದಾಗ ಐದ್ ಲಕ್ಷ ರೂಪಾಯಿ ತರೋದು ಬಾಳ ಇದು ಐತ್ರಿ ಸರ್.
ನಮಸ್ಕಾರ ಸರ್. ಇಡೀ ನೀ ಏನೂ ಚಿಂತೆ ಮಾಡಬೇಡ, ಇವು ಐದು ಲಕ್ಷ ರೂಪಾಯಿ ಅದಾವ.
ಅಣ್ಣ, ಐದ್ ಲಕ್ಷ
ನಮ್ಮ ನಂಜುಂಡನ್ನ ಕೊಟ್ಟ ಆಗ ಆಪರೇಷನ್ ಆಗುತ್ತಂದ್ರೆ ನಿಮ್ ಜೋಡಿ ಇರಂದಾರ ನಮಗೆ.
ತೋರಿ. ಆ ದೇವ್ರ ಅವ್ರನ್ನ ನೂರ್ ಕಾಲ್ ಚಂದಂಗ ಇಲ್ಲ ಬೇಡ್ತೇನ್ರಿ.
ಈ ವಿಡಿಯೋ ನೋಡೋರ್ ಆಸೆನೂ ಇದೈತಿ, ಆ ದೇವ್ರ ಚೆನ್ನಾಗಿ ಇಡ್ತಾನ.
ಈಗ ಎಲ್ಲಿದಾರ್ರಿ ನಂಜುಂಡನ?
ಕಷ್ಟದಾಗಿದ್ದವ್ರಿಗೆ ದೂರ ಇದ್ದು ಸಹಾಯ ಮಾಡಿ ಅವ್ರು ಎಲ್ಲಿರ್ಬೇಕು ಅಲ್ಲೇ ಅದಾರ.
ॐ श्री नञ्जुण्डेश्वराय नमः।
ಅಣ್ಣಯ್ಯ ತಮ್ಮಯ್ಯ ನಂಜುಂಡೇಶ್ವರ ನಾನಯ್ಯ. ಹಾ ಅಣ್ಣಯ್ಯ ತಮ್ಮಯ್ಯ ನಂಜುಂಡೇಶ್ವರ ನಾನಯ್ಯ, ಕನ್ನಡ ಕುಲಕ್ಕೆ ನಾನೆಂದು ಸ್ವಂತ ಕಾನಯ್ಯ. ಅಣ್ಣಯ್ಯ ತಮ್ಮಯ್ಯ ನಂಜುಂಡೇಶ್ವರ ನಾನಯ್ಯ, ಕನ್ನಡ ಕುಲಕ್ಕೆ ನಾನೆಂದು ಸ್ವಂತ ಕಾನಯ್ಯ. ಜಗಕ್ಕೆ ಶಿವನೂ ಒಬ್ಬ, ಇವನು Kotigobba, ನಿಮ್ಮಲ್ಲಿ ನಾನು ಒಬ್ಬ.
ಹಾ ಬರ್ರಿ, ನಾವು ರೆಡಿ ಆಗಿದ್ದೀವಿ.
ಅವ ನಾ ಹೋಗಿ ಬರ್ತೀನಿ.
ಅಣ್ಣ.
ಹಾಯ್ ಶಿವು.
ಅಣ್ಣ, ನಾ ಪೊಲೀಸ್ ಟ್ರೈನಿಂಗ್ ಒಳಗ ಪಾಸ್ ಆದ್ನಿ.
ಶಬಾಷ್ ಶಿವು, ಶಬಾಷ್, ಖುಷಿ ಆಯ್ತು ಇವತ್ತು.
ಅಮ್ಮ, ಅಣ್ಣ.
ಏಯ್ ಚಿಲ್ಕುಬಿಳಿ.
ಆಯ್ತು, ನೀ ಯಾವ ಬಂದ್ಯ?
ಈಗ ಜಸ್ಟ್ ಬಂದೇನಕ್ಕ.
ಹೌದಾ? ಅಂತೂ ಇಂತೂ ನೀನ್ ಬಿಟ್ಟು ಕಳ್ಸಿರು. ಪೊಲೀಸ್ ನೌಕರಿಗೆ ನೀ ನಾಲಾಯಕ್ ಅನ್ನೋದು ಗೊತ್ತಾಗೈತಿ, ಅದಕ್ಕ ಓದ್ ಕಳ್ಸ್ಯಾರ ನೀನ್.
ಹಂಗ ಕಾಣಿಸ್ತೀವಿ.
ಅಮ್ಮ, ಅಮ್ಮ, ಅಮ್ಮ. ಓಕೆ ಓಕೆ ಓಕೆ. ಅಣ್ಣ, ನಿಮ್ಗೆ ಏನೋ ಒಂದ್ ಮಾತು ಹೇಳ್ಬೇಕಣ್ಣ.
ಹೌದಾ?
ಹ್ಮ್.
ಹೇಳುವ, ಏನದ?
ಅಣ್ಣ, ನಾ ಫಸ್ಟ್ ಕ್ಲಾಸ್ ಒಳಗ್ ಪಾಸ್ ಆಗೇನಣ್ಣ.
ಫಸ್ಟ್ ಕ್ಲಾಸ್ ಪಾಸ್ ಆಗಿದಿ?
ಹೌದಣ್ಣ.
Wow, good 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 good.
ನನಗೆ ಗೊತ್ತೈತೆ ನೀ ಏನ್ ಪಾಸ್ ಆಗ್ತಿ. ಅದು ಅನ್ಸುಮಟ್ಟೆ ಅದು ಕಂಪ್ಯೂಟರ್ ಫಾಲ್ಟ್ ಇದ್ದಿರ್ಬೇಕು.
ಅಣ್ಣ, ನೋಡಣ್ಣ ಹೆಂಗಂತ ನೀವು.
ಇಲ್ಲ ಶಿವ, ಯಾಕ ಸುಮ್ಮನೆ?
ಅಣ್ಣ, ನಾ ಫಸ್ಟ್ ಕ್ಲಾಸ್ ಪಾಸ್ ಆದ್ರ ನನಗ ಮೆಡಿಕಲ್ ಓದಿಸ್ತಾನಂದಿರ, ಓದಿಸ್ತೀರಿ ಅಣ್ಣ?
ಏನ ಮೆಡಿಕಲ್ ಅದೆಲ್ಲ ಏನೋ ಬೇಡ, ಸುಮ್ ಮದ್ವಿ ಮಾಡ್ಕೊ.
ಅವ ಓದು ಮನಸ್ಸಿದ್ದವ್ರಿಗೆ ಚಂದಂಗೆ ಓದಿಸ್ಬೇಕ, ಯಾಕೆ ಬೇಡ ಅನ್ನೋದು? ಪುಟ, ನೀ ಮೆಡಿಕಲ್ ಓದ್ಬೇಕಲ್ವ?
ಹ್ಮ್. ಹಾ ಅಣ್ಣ.
ನೀನ್ ಮೆಡಿಕಲ್ ಕಾಲೇಜ್ ಸೇರಿಸೋ ಜವಾಬ್ದಾರಿ ನಂದು.
ರಿಯಲಿ ಅಣ್ಣ? Thank you so much ಅಣ್ಣ.
ಏನಾಯ್ತು?
ಏನೋ ಗೊತ್ತಿಲ್ಲ, ನೋಡ್ತೀನಿ ಮೇಡಮ್, ಒಂದ್ ಐದು ನಿಮಿಷ.
ಅಯ್ಯೋ, ಯಾವಾಗ ನೋಡಿದ್ರು ಇಂಥ ಟೈಮ್ನಾಗ ಗಾಡಿ ಕೈ ಕೊಡ್ತದ. ನೀ ಗಾಡಿ ರಿಪೇರ್ ಮಾಡಿಸ್ಕೊಂಡ್ ಮನಿಗ್ ಹೋಗು, ನಾನು ಆಟೋದಲ್ಲಿ ಬರ್ತೀನಿ.
ಆಹಾ, ನಮ್ಮ ಆಟೋ ಸ್ಟ್ಯಾಂಡ್ ಕಡೆನ ಬರತ್ತಾರು. ಬರ್ಲಿ ಬರ್ಲಿ, ಮುಂಜಾನೆ ಬೋನಿಗೆ ಆದ.
ಹೇ ಆಟೋ.
<laughs> ನಂಜುಂಡನ ನೋಡಲ್ಲಿ, ನನಗ್ ಕರೆದ್ರ ಅವ್ರ. ಹೆಂಗೈತ್ ನನ್ face value? Bye. Just minute. Bye. Just minutes madam. Bye. Again simple mistake madam. Bye. Again simple mistake madam. Bye. Hi.
Bye.
ಅವನ್ ಮುಖದಾಗ ಖುಷಿ ನೋಡ್ಬೇಕಿತ್ತು ಪಾಪ.
ಮೇಡಮ್, ನಿಮ್ಮಂತೋಗ ಅವಂಗ ಬೈದ್ರೂ ಖುಷಿನ ಆಕೈತಿ.
ನಿಮ್ಗೊಂದ್ ಕರೆ ಹೇಳ್ಬೇಕು, ಅಷ್ಟ್ ಮಂದಿ ಒಳಗ್ ನೀವ ಹೀರೋ ತರ ಕಾಣ್ತಾ ಇದ್ರಿ.
Thank you madam.
ಅಂದಂಗೆ ಏನ್ ನಿಮ್ ಹೆಸರ?
ನಂಜುಂಡ.
ಅದೇನು ಎಲ್ಲಾ ನೀನೆ ಎಲ್ಲಾ ನಿಂದ ಅಂತ ಬರ್ಸಿರಿ ಆಟೋದ್ಮ್ಯಾಗ?
ನಾನು ನಂದು ಅಂತ ಹೇಳೋ ಬದ್ಲಿ ಎಲ್ಲಾ ನೀನ ಎಲ್ಲಾ ನಿಂದ ಅಂತ ಹೇಳೋ ಖುಷಿನ ಬೇರೆ ಇರ್ತದೆ ಮೇಡಮ್. ನೀನು ಅಂದ್ರ ಮ್ಯಾಗಿನ ಭಗವಂತ.
ಬಾಳ್ ಚಂದ ಮಾತಾಡ್ತೀರಿ ನೀವು.
ಮೇಡಮ್, ನಿಮ್ಗೊಂದ ವಿಷಯ ಹೇಳಿ.
ಏನು?
ಜಪಾನ್ದವ ಮಾತಾಡ್ಲಿಕ್ಕಂತ ಸತ್ ಹೋಗ್ತಾನ, ಚೀನಾದವ ಜೂಜ್ ಆಡ್ಲಿಕ್ಕಂತ ಸತ್ ಹೋಗ್ತಾನ, ಅಮೇರಿಕಾದವ ದೊಡ್ಡ ಸ್ಥಿತಿ ಹೇಳ್ಕೊಲಿಕ್ಕಂತ ಸತ್ ಹೋಗ್ತಾನ, ನಮ್ ಇಂಡಿಯಾದವ ಮಾತಾಡ್ಲಿಕ್ಕಂತ ಸತ್ ಹೋಗ್ತಾನ್ರಿ.
ಬಾಳ್ ಚಂದ ಮಾತಾಡ್ತೀರಿ ನೋಡ್ರಿ ನೀವು.
ಯಾಕಂದ್ರ ನಾನು ಇಂಡಿಯಾದವ ಹೋಗನ್ರಿ.
ಅಣ್ಣ.
ಏ ಶಿವ.
ಅಣ್ಣ, ಆಶೀರ್ವಾದ ಮಾಡೋಣ.
ಏ ತಪ್ ತಪ್ ಶಿವ, ಫಸ್ಟ್ ಅವನ್ ಕಾಲಿಗೆ ಆಶೀರ್ವಾದ ತಗೋ.
ಇಲ್ಲ ನಾ ಈ ಮನ್ಯಾಗ ಎಲ್ಲ ನೀನ.
ಏ ತಪ್ ತಪ್ ಶಿವ, ಅವ್ವ ಕಣ್ ಮುಂದಿರೋದ್ರಿಂದ ಅವಂತ ದೊಡ್ಡವ ಯಾರೂ ಅಲ್ಲ. ಆಕಿ ಕಾಲಿನ ಧೂಳ ನಮ್ಮ ಮನೆ ಮೇಲೆ ವಿಭೂತಿ ಆಗ್ಬೇಕು. ಅವನ್ ಕಾಲಿಗೆ ಫಸ್ಟ್ ಆಶೀರ್ವಾದ ತಗೋ.
ಅವ ಆಶೀರ್ವಾದ ಕೊಡವ.
ಆಗ್ಲಿಪ್ಪ, ಎಲ್ಲ ಚೆನ್ನಾಗೆ ಮಾಡು.
ಏ ಏ, ಬಲರಾಮ್ ಬಂದ್ ನೋಡು, ಬಲರಾಮ್.
ಬಲರಾಮ್ ಅಂದ್ರೆ ಯಾರು?
ಅವ ಈ ಏರಿಯಾಕ್ಕೆಲ್ಲ ದೊಡ್ಡ ರೌಡಿ. ಅವ ಮಾರ್ಕೆಟ್ದಾಗ ಬಂದ್ರ ಯಾರು ಓಡಾಡಬಾರ್ದು, ಯಾರು ಮಾತಾಡಬಾರ್ದು, ವಾಪಸ್ ಅವಂಗ ಯಾರು ಕ್ವಶನ್ ಹಾಕಬಾರ್ದು.
ಯಾಕ, ಏನ್ ಮಾಡ್ತಾನ ಅವ?
ಹಂಗ ಏನಾರೇ ಅವ್ರ ವಿರುದ್ಧ ಮಾತಾಡ್ರ ಆ ಕಂಬ ಕಟ್ಟಿ ರಗತ ನೀರ್ ಹರಿಸಿದಂಗ ಹರಿಸಿ ಬಿಡ್ತಾನ.
ಏಯ್, ಎತ್ತ ದುಡ್ಡು ತಗೊಳ್ಳಿ. ಏಯ್, ತೆಗಿಯೋ. ಏಯ್, ತೆಗಿಯೋ. ಎತ್ತಲೇ ಕಂತ್ರಿ, ಎತ್ತಲೇ. ಏಯ್, ಜರ್ಗ ನಿನ್ನೆಳೆ. ಹಾ. ಏಯ್, ತೆಗಿಯಲ್ಲ. ಏಯ್, ರೈಟ್ ಹೇಳು, ತೆಗಿಯೋ ದುಡ್ಡು. ಹಾ, ನೀನ್ ನೈನ್ ಎತ್ತ. ಏಯ್ ಮುದ್ಕೆ, ಏನ್ ಮುಖ ನೋಡ್ತೀಯಾ? ಎತ್ತಲೇ ಕಂತ್ರಿ, ಎತ್ತಲೇ. ಏಯ್, ಜರ್ಗ ನಿನ್ನೆಳೆ.
ಅಣ್ಣ.
ಹಾಯ್ ಶಿವ, ಏನಾತ್ ಹೋಗಿದ್ ಕೆಲ್ಸ? ಪೋಸ್ಟಿಂಗ್ ಆತು? ಒಂದ್ ಕಪ್ ಚಾ.
Thank you.
ಏನಾತ್ ಹೋಗಿದ್ ಕೆಲ್ಸ?
ಶಬಾಷ್ ಪಾ, ಇದೊಂದು ಕೆಲಸ ಚಲೋ ಮಾಡ್ಕೊ.
ಎಲ್ಲ ಓಕೆ ಆಗೈತಣ್ಣ, ಬಟ್ ಪೋಸ್ಟಿಂಗ್ ಆಗೋಕ್ಕಿಂತ ಮೊದಲು ಅವ್ರು ನಿಮ್ಗೆ ಡಿ ಜಿ ಪಿ ನಿಮ್ಗೆ ನೋಡ್ಬೇಕಂದ.
ಡಿ ಜಿ ಪಿ ನನ್ ನೋಡ್ಬೇಕಂದ್ರು ನನ್ ಯಾಕ?
ಅದ್ ಏನೋ ಅಣ್ಣ, ನಿಮ್ ಸಹಿ ಬೇಕಾಗಿತ್ತು ಅಲ್ಲಿ.
ಆಯ್ತು, ನೀ ನಡಿ, ನಾ ಬರ್ತೀವಿ ನಡಿ.
ನಂಜುಂಡ, ನಾನು ಬರ್ತೇನೆ ನಿನ್ ಜೋಡಿ.
ಬೇಡ, ನಾ ಹೋಗ್ಬೇಕು.
ಹಲೋ.
ಸರ್, ನಂಜುಂಡ ಬಂದಿದ್ದಾರೆ.
ಹಾ, ಕಳಿಸಿ ಒಳಗಡೆ.
ಸಿಡಿದರೆ ಸಿಂಹ ನೀನು, ಒಲಿದರೆ ಸ್ನೇಹ, ಯುದ್ಧದಿ ನೀ ಪಾರ್ಥ, ಕಾಣದು ಎಳ್ಳಷ್ಟು ಸ್ವಾರ್ಥ.
ಕೂತ್ಕೊಳ್ಳಿ.
ಇಲ್ಲಿ ನಡೀತು, ಏನೋ ಬಾ ಅಂದ್ರಂತ.
ಏನಿಲ್ಲ, ನನ್ನ ಪರಿಚಯದ ಒಬ್ಬ ಮುಂಬೈದಾಗ ನಂಜುಂಡಯ್ಯ ಅಂತಿದ್ರು, ಅವರು ಅದಾರೇನೋ ಅಂತೇಳಿ ಕಳಿಸಿದ್ನಿ. ಎಷ್ಟು ವರ್ಷದಿಂದ ಆಟೋ ಓಡ್ಸಕತ್ತೀರಿ?
ಭಾಳ ವರ್ಷದಿಂದ ಆಟೋ ಓಡ್ಸತ್ತೀನಿ ಸರ್.
ಹೆಂಗ್ ನಡ್ದೈತಿ ಎಲ್ಲ?
ದೇವ್ರ ಆಶೀರ್ವಾದದಿಂದ ಎಲ್ಲ ಚಲೋ ನಡ್ದೈತಿ.
ಹ್ಮ್ ಹೆಂಗದ ಹೆಂಡತಿ ಮಕ್ಕಳೆಲ್ಲ?
ನನಗಿನ್ನ ಮದುವೆ ಆಗಿಲ್ಲ ಸರ್.
It's all right. ಇದಕ್ಕೊಂದು ಸೈನ್ ಮಾಡ್ರಿ. ನೀವಿನ್ ಹೋಗ್ಬೋದು.
ಆ ಜಯಸಿಂಹನ ಫೈಲ್ ತೊಗೊಂಬನ್ರಿ.
ಯಾವ ಜಯಸಿಂಹ ಸರ್?
ಅದೇ ಆ ಮುಂಬೈನಲ್ಲಿ ಇದ್ನಲ್ಲ ಗ್ಯಾಂಗ್ಸ್ಟರ್ ಜಯಸಿಂಹ, ಅವ್ನ ಫೈಲ್ ತೊಗೊಂಬನ್ರಿ.
ಹಾ, ಆ ಸಿಂಹ ಇನ್ನೂ ಬದುಕಿದಾನ?
ಏನ್ರಿ ಜಯಸಿಂಹನ ಹೆಸರು ಕೇಳಿ ಹಿಂಗೆಲ್ಲ ಅನಿಸ್ತಿರಲ್ಲ ನೀವು? ರೀ ಸಾಕು, ಆ ಫೈಲ್ ತೊಗೊಂಬನ್ರಿ.
ನೋಡುವ, ಗೌರ್ಮೆಂಟ್ ಕೋಟ ಎಲ್ಲ ಮುಗ್ದಾವ, ಇನ್ನು ಉಳಿದಿದ್ದು ಕಾಲೇಜ್ ಕೋಟ ಅಷ್ಟ. ಸೀಟ್ ಸಿಗೋದು ಏಳರಿಂದ ಹತ್ತು ಲಕ್ಷ ರೂಪಾಯಿ ಆಕೈತಿ.
ಹಾ, ಹತ್ತು ಲಕ್ಷ ರೀ?
ಹ್ಮ್ ನೀನ್ ಕೊಡಕ್ ಆಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತೈತಿ. ಚಲೋ ಪರ್ಸೆಂಟ್ ತಗೊಂಡ್ ನಿನಗ ಹಂಗ ಕಳ್ಸೋದ್ ನನ್ನ ಮನ್ಸು ಆಗವಲ್ದು.
ಸರ ಪ್ಲೀಸ್ ರೀ ಸರ, ಹೆಂಗಾರ ಮಾಡಿ ನಂಗೆ ಸೀಟ್ ಕೊಡಿಸ್ಕೊಡ್ರಿ, ಎಲ್ಲ ನಿಮ್ಮ ಕೈಯಾಗ ಐತ್ರಿ.
ಸಖತ್ ಕಿಲಾಡಿದೆ, ಜಲ್ದಿ ಅರ್ಥ ಮಾಡ್ಕೊಂಡು ನೋಡು. ನೋಡುವ, ನೀ ಡೊನೇಷನ್ ಕೊಡುದು ಬೇಡ, ಫೀಸ್ ಕೊಡುದು ಬೇಡ.
ಹಾಂ, ಮತ್ರಿ?
ನನ್ನೊಂದ ಗೆಸ್ಟ್ ಹೌಸ್ ಐತಿ, ನಾ ಕರೆದಾಗ ಅಲ್ಲಿ ಬಂದ್ರ ಸಾಕು, ನಿಂಗ ಮೆಡಿಕಲ್ ಶೀಟ ಸರ್ಟಿಫಿಕೇಟ ಎಲ್ಲ ಸಿಗ್ತಾವ. ನಂಗೆ ಟೆನ್ಷನ್ ಆದಾಗ ನೀ ಬಂದ್ರ ಸಾಕು. ಏನಂತೀವ, ಎಲ್ಲ ನಿನ್ ಕೈಯಾಗೈತಿ.
ಹೌದ್ರಿ ಹೌದ್ರಿ ಸರ, ಎಲ್ಲ ನಿಮ್ ಕೈಯಾಗ ಐತಿ.
ಯಾಕವಾ ಇಲ್ಲಿ ಬಂದ್ ಕೂತಿ? ವಾಣಿ ಇಂಟರ್ವ್ಯೂ ಹೋದಕ್ಕಿ ಇನ್ನ ತಕ ಮನಿಗ್ ಬಂದಿಲ್ಲ ಅಂತಂದ್ರ ಅಲ್ಲಿ ಮನಿ ಒಳಗೆ ಎಲ್ಲಾರು ಕಾಯ್ಕೋತ್ ಕುಂತಾರ. ನೀ ನೋಡಿದ್ರ ಇಲ್ಲಿ ಗುಡಿ ಒಳಗ್ ಬಂದ್ ಕುಂತಿ. ಯಾಕೆ, ಏನಾತ? ಸೀಟ್ ಸಿಗ್ಲಿಲ್ಲ?
ಅಣ್ಣ, ನಾ ಏನ್ ಮೆಡಿಕಲ್ ಓದಲ್ಲ ಅಣ್ಣ, ಭಾಳ ಕಷ್ಟ ಐತಣ್ಣ, ನಾ ಬ್ಯಾರೆ ಏನ್ರ ಓದ್ತಾನಣ್ಣ.
ಯಾಕವಾ ಸೀಟ್ ಸಿಗ್ಲಿಲ್ಲ?
ಅಣ್ಣ, ಮೆಡಿಕಲ್ ಓದ್ಬೇಕಂದ್ರ ಅದಕ್ಕೆಲ್ಲ ಭಾಳ ತ್ಯಾಗ ಮಾಡ್ಬೇಕಣ್ಣ.
ತ್ಯಾಗ ಏನದ?
ಅಣ್ಣ, ಒಂದ್ ಹುಡುಗಿ ಓದ್ಬೇಕಂದ್ರ ಮನ್ಯಾಗ ಕೂತ್ ಓದ್ಬೋದಣ್ಣ, ಇಲ್ಲ ಹಾಸ್ಟೆಲ್ದಾಗ ಓದ್ಬೋದು, ಇಲ್ಲ ಕಾಲೇಜ್ದಾಗ ಓದ್ಬೋದು. ಆದ್ರ ಅಣ್ಣ, ಒಬ್ರು ಗೆಸ್ಟ್ ಹೌಸ್ನಾಗ ಓದ್ಬೇಕಂದ್ರ.
ಬಾ ನನ್ ಜೋಡಿ ನಡಿ. ಯಾ.
ಗೊತ್ತಿತ್ತ ನಂಗೆ, ಗೊತ್ತಿತ್ತ, ಭಾಳ ಚಂದ ನಂಗೆ ಗೊತ್ತಿತ್ತ ನೀ ಬಂದ ಬರ್ತೈತ. ಹಲೋ, ಒಂದ್ ಹುಡುಗನ್ ಕಳಿಸ್ತಾನು, ಆಕಿಗೆ ಒಂದ್ ಮೆಡಿಕಲ್ ಶೀಟ್ ಕೊಡು, ಮತ್ತ್ ಹಂಗ ನನ್ ಗೆಸ್ಟ್ ಹೌಸ್ ಅಡ್ರೆಸ್ ಕೊಡು.
Yes sir.
ಓ, ಆಟೋದಾಗ ಬಂದೇನ? ರೊಕ್ಕ ಕೊಡ್ಬೇಕನ? ಎಷ್ಟು ಬಾ?
ಇವ್ರ ನಮ್ಮ ಅಣ್ಣ.
ಓ, ಇನ್ಸ್ಪೆಕ್ಟರ್ ಅದೇ.
ಅಯ್ಯಯ್ಯೋ, ಅಷ್ಟೆಲ್ಲ ನನಗೆ ಬರಂಗಿಲ್ಲ ಸರ್. ಸರ್, ನೀವು ಮಾಡಿದ ತಪ್ಪೈತಿ.
ಹಾ.
ಸೀಟ್ ಇರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕಾಗಿತ್ತು. ಅದನ್ನ ಬಿಟ್ಟು ಸರ್, ನೀವು ಈ ಶೀಟ್ ಒಳಗೆ ಕುತ್ಕೊಂಡ ಹಿಂಗೆಲ್ಲ ಮಾಡಬಾರ್ದಾಗಿತ್ತು. ಕಿಮ್ಮತ್ಲೆ ನಮ್ಮ ತಂಗಿಗೆ ಒಂದು ಶೀಟ್.
ಏಯ್, ಏನ್ ಕಿಮ್ಮತ್ ಕಿಮ್ಮತ್ ಅನ್ನತಿ? ನಿನ್ ತಲೆಗೆ ಶೀಟ್ ಕೊಡಂಗಿಲ್ಲ. ಏನ್ ಮಾಡವ? ಪೊಲೀಸ್ಗೆ ಹೇಳ್ತಿ, ಮಿನಿಸ್ಟ್ರಿಗೆ ಹೇಳ್ತಿ, ಎಮ್ ಎಲ್ ಹೇಳ್ತಿ, ಯಾರಿಗೆ ಹೇಳ್ತಿ ಹೇಳು? ನಾನು ಫೋನ್ ಹಚ್ಚಿ ಕೊಡ್ಲಣ?
ಛೆ, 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 ಛೆ. ಅಲ್ಲೆಲ್ಲ ನಾವು ಹೋಗಂಗಿಲ್ಲ. ನನಗೆ ನಂದ ಆದಂತ ಒಂದು ಇದಿದೆ.
ಹಾ, ರೌಡಿಸಮ್ಮ? ನಾ ಎಂತ ಡೌನ್ ಗೊತ್ತೈತಿ? ರೌಡಿಸಮ್ ಆದ ಬಳಿಕ ಈ ಕಾಲೇಜ, ಈ ಸೀಟ ಎಲ್ಲ. ಏಯ್, ಹೊರ ಹಾಕ್ರಿ ಅವನ.
ಛೇ ಛೇ, ನೀವೇನಂತ ತ್ರಾಸ್ ತಗೋಬೇಡ್ರಿ. ನಿಮ್ಮ ಜೋಡಿ ಒಂದ್ ಎರಡು ನಿಮಿಷ ಪರ್ಸ್ನಲ್ ಆಗಿ ಮಾತಾಡ್ತೀನಿ, ನಾನು ಹೋಗ್ತೀನಿ.
ಪರ್ಸನಲ್ ಆಗಿ ಮಾತಾಡ ಅಂದೆ. ಏ, ಬಿಡ್ರಿ ಅವನ.
ವಾಣಿ, ನೀವು ಒಂದ್ ಸ್ವಲ್ಪ ಹೊರಗೆ ಇರುವ, ನಾವು ಸ್ವಲ್ಪ ಮಾತಾಡ್ಬೇಕು.
ಸರಿ ಅಣ್ಣ.
ನನಗೆ ಇನ್ನೊಂದು ಹೆಸರಿದೆ.
ಸಿಡಿದರೆ ಸಿಂಹ ನೀನು, ಒಲಿದರೆ ಸ್ನೇಹ. ಯುದ್ಧದಿ ನೀ ಪಾರ್ಥ, ಕಾಣದು ಎಳ್ಳಷ್ಟು ಸ್ವಾರ್ಥ.
ಹೊರಗಿನ ಜನಕ್ಕೆ.
ನಾ ಏನ್ ಹೇಳ್ತೀನಿ ಅದನ್ನ ಮಾಡ್ತೀನಿ, ಏನ್ ಮಾಡ್ತೀನೋ ಅದನ್ನ ಹೇಳ್ತೀನಿ.
ಏ, ಬಿಡ್ರು ಬಿಡ್ರು ಅವ್ನ. ನಾ ನೀನ್ ಹೋಗು.
ವಾಣಿ, ನಿನಗೆ ಸೀಟ್ ಸಿಗ್ತವ?
ಹಾ ಅಣ್ಣ. ಹಾ ಅಣ್ಣ, ಸಿಗ್ತಾನ. Thank you so much ಅಣ್ಣ, thank you. ಹೌದು ಅಣ್ಣ, ಅವ್ರ ಹಂತಕ್ ಏನ್ ಮಾತಾಡಿದಿ?
<laughs> ಒಂದ ಒಂದ್ ಸತ್ಯ ಹೇಳಿನಿ, ಒಂದ ಒಂದ್ ಸತ್ಯ. ನಡಿ ಹೋಗುನು.
ಬರ್ರಿ.
ಏನಿಲ್ಲ, ನಾ ವ್ಯಾಪಾರ ಇಲ್ಲ, ಏನಿಲ್ಲ, ಈಗ ಬಂದೇನಿ. ಹಿಂಗ್ಯಾಕ್ ಮಾಡ್ತಿ?
ನಮ್ಮ ಅಣ್ಣ ಬರ್ತಾನೆ ಅಂತ ಗೊತ್ತಿಲ್ಲ. ಏ.
ಎತ್ತ ಎತ್ತ.
ಏಯ್ ಬಿಡ್ರು ಗಪ್. ನಮಸ್ಕಾರ, ನೀವು ನಮ್ಮ ಏರಿಯಾಕ ಹೊಸ ಪೊಲೀಸ್ ಅಂತ ಗೊತ್ತಾತ್, ಬಹಳ ಸಂತೋಷ. ಪೊಲೀಸ್ಗ ಒಂದ್ ಕಾನೂನು ಐತಿ, ಅದ ಆ ಕಡೆ ಇರ್ಲಿ. ನೀ ಯಾರ್ ಜೋಡಿ ಹೆಂಗ್ ನಡ್ಕೋಬೇಕು ತಿಳ್ಕೊಬೇಕಾಗಿತ್ತ, ಇಲ್ಲ ಅಂದ್ರ ನೀನ್ ಹೈಯರ್ ಆಫೀಸರ್ ಕೇಳಿ ತಿಳ್ಕೊಬೇಕಾಗಿತ್ತು.
ತಿಳ್ಕೊಲಿಲ್ಲ ಅಂದ್ರ
ಸತ್ತೋಗ್ತೀಯ ಕಣ.
ಏನ್ ಮಾಡ್ತೀಯೋ? ತಪ್ಪು ಮಾಡಿಬಿಟ್ಟು ತಮ್ಮ, ತಪ್ಪು ಮಾಡಿಬಿಟ್ಟಿ. ಏ ಬಚ್ಚ, ಇದು ನಂದ ಸಾಮ್ರಾಜ್ಯ. ಇಲ್ಲಿ ನಾನ ಸಿ ಎಂ, ನಾನ ಪಿ ಎಂ, ಇಲ್ಲಿ ನಂದ ಕಾನೂನು. ನಾನ್ ಯಾರು ಏನು ಮಾಡ್ಕೊಳಕಾಗಿಲ್ಲ. ನನಗ್ ಯಾರ ಆಟ ಬಂದ್ರು ಆ ಕಂಬ ಕಟ್ಟಿ ಸಾಯ್ತನ ಹೊಡಿತೀನಿ. ನೀ ಪೊಲೀಸ್ ಆಫೀಸರ್ ತಿಳ್ಕೊಂಡ ಸುಮ್ ಬಿಡಾತಾನಿ.
ಬಲರಾಮನ ಬಲರಾಮನ, ನಮ್ ತಮ್ಮನ್ ಬಿಟ್ಬಿಡಣ. ನಿನ್ ಕೈ ಮುಗಿತ್ ನಾ ಬಿಟ್ಬಿಡಣ ನಮ್ ತಮ್ಮನ್ನ. ಅಣ್ಣ, ಏ ಮುಚ್ಚ ಬಾಯಿ.
ನಾನ್ ಏರಿಯಾದಾಗ ಇನ್ನೂ ಆದ್ರೂ ಯಾವ ನಾನು ವಿರುದ್ಧ ಮಾತಾಡಿಲ್ಲ. ಅಂತದ್ರಾಗ ಇವ್ ನನ್ ಕೈ ಮಾಡ್ಯಾನ, ಇವನ್ ಕೈ ಇರ್ಬಾರ್ದು.
ಬಲರಾಮನ ಬಲರಾಮನ ಬಿಟ್ಬಿಡಣ.
ಏಯ್ ಕರ್ಕೊಂಡ್ ಹೋಗ್ರಿ ಕರ್ಣಮೈನ್. ಏ ಬಚ್ಚ, ನಿನ್ ಕಾಪಾಡಕ ನಿಮ್ಮ ಅಣ್ಣ ಬಂದ. ತಾಕತ್ತಿದ್ರ ನಿಮ್ಮ ಅಣ್ಣನ್ ಕಾಪಾಡ್ಕೊ. ಕಟ್ರ ಕಂಬಕ್ಕ.
ನಂಜುಂಡ, ಇನ್ನು ನನ್ನ ಕೈಲೇ ಸುಮ್ಕೊಂಡ್ರಂಗ ಆಗಲ್ಲ.
ಸುಮ್ಮಿರ್ಬೇಕು.
ನಂಜುಂಡ,
ಅಯ್ಯೋ ಅಣ್ಣ, ಅಣ್ಣ ನಿಂಗ್ಯಾಕ್ ಬೀಳ್ತಾರು? ನನ್ನ ಕಣ್ಣಿ ನೋಡುದಾಗ್ಬತ್ತು.
ಜೀವನದಾಗ ಅವ ಏನೂ ತಪ್ಪು ಮಾಡಿಲ್ಲ. ಯಾರ ಎಷ್ಟೋ ಕಷ್ಟ ಕೊಟ್ರು, ಯಾರ ಏನೋ ಅಂದ್ರು ನಕ್ಕೋತ ಅನುಭವಿಸ್ಲತ್ತಂದ ಆ ದೇವ್ರ ಹುಟ್ಟಿಸಿದ ಜೀವ ಐತದ. ಅವ್ ಏನಾರ ತಿರುಗಿ ಬಿದ್ರ ಪ್ರಳಯ ಪ್ರಳಯ ಆಗಿಬಿಡುತ್ತೆ.
ನಂಜುಂಡ ನಿವನ ಪಾಡು ನೋಡು, ನಂಜು ಕುಡಿದು ನಗುವ ನೋಡು, ಎಳೆಯ ಮಗುವ ಮನಸ್ಸು ನೋಡು, ಉಕ್ಕಿ ಸುರಿವ
ರಕ್ತದಲ್ಲೂ ಉಕ್ಕಿ ಹರಿಯುವ ಒಲುಮೆ ನೋಡು, ಚಿಂದಿ ಚಿಂದಿ ಹರಿದರೂನು ಗಾಂಧಿನಂತ ಸಹನೆ ನೋಡು, ತನ್ನವರಿಗೆ ತನ್ನತನವ ಹೊಂದಿಕೊಂಡ ದೈವ ನೋಡಯ್ಯ. ಈ ಕತ್ತಿ ಮೇಲೆ ನಡೆವ ಬದುಕು ತಂದು ಯಾರಯ್ಯ.
ಅಣ್ಣ ಅಣ್ಣ ಇದು ಏನಣ್ಣ? ಅವ್ ಇಷ್ಟು ಬಡದ್ರು ನೀ ಸುಮ್ಮ ಕೂತಿಲ್ಲ ಅಣ್ಣ. ಕೈ ಎತ್ರ ತಲಿ ಕಡಿ ಕಾಲ್ ಐತೆ ಅಣ್ಣ ಇದು. ಅಲ್ಲ, ನಿಮಗ್ ಸಿಟ್ಟ ಬರಂಗಿಲ್ಲ? ಜೀವನದಾಗ ಯಾರಿಗಿ ಬಡ್ದೇ ಇಲ್ಲ.